ನಾನು ಅಖಿಲ, ಏಳನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೌಡ್ಗಾಂವ್. ನಾನು ಇಂದು ಕ್ರಿಯಾಪದಗಳ ಬಗ್ಗೆ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಕ್ರಿಯಾಪದ ಎಂದರೇನು? ಸಾಮಾನ್ಯವಾಗಿ ಕ್ರಿಯೆ ಎಂದರೆ ಕೆಲಸ ಎಂದರ್ಥ. ಕ್ರಿಯೆಯ ಅರ್ಥವನ್ನು ಸಂಪೂರ್ಣವಾಗಿ ಕೊಡುವ ಪದಗಳಿಗೆ ಕ್ರಿಯಾಪದ ಎನ್ನುತ್ತಾರೆ. ಉದಾಹರಣೆ, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ, ತಂದೆಯು ಕೆಲಸವನ್ನು ಮಾಡುವ ಮಾಡಿದನು, ದೇವರು ಒಳ್ಳೆಯದನ್ನು ಮಾಡಲಿ, ಅವನು ಊಟವನ್ನು ಮಾಡುವುದನು, ಮಾಡುತ್ತಾಳೆ, ಮಾಡುವನು, ಮಾಡಿದ್ದನು, ಮಾಡಲಿ. ಈ ಮೇಲಿನ ವಾಕ್ಯಗಳಲ್ಲಿ ಇವು ಕ್ರಿಯಾಪದಗಳಾಗಿವೆ. ಕ್ರಿಯಾಪದ ಆಗುವ ಬಗೆ: ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ. ಮಾಡು ಎಂಬುದು ಧಾತು, ಉತ್ ಉತ್ತ ಎಂಬುದು ಕಾಲಸೂಚಕ ಪ್ರತ್ಯಯ, ಆಳೆ ಎಂಬುದು ಆಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಮಾಡುತ್ತಾಳೆ. ಕ್ರಿಯಾ ಪ್ರಕೃತಿ ಅಥವಾ ಧಾತು. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುತ್ತಾರೆ. ಕ್ರಿಯಾ ಅರ್ಥವನ್ನು ಸೂಚಿಸುವ ಪ್ರತ್ಯಯವನ್ನು ಹೊಂದದಿರುವ ಪದವೇ ಕ್ರಿಯಾಪ್ರಕೃತಿ ಅಥವಾ ಧಾತು. ಉದಾಹರಣೆ, ಮಾಡುತ್ತಾಳೆ ಇದರ ಧಾತು ಮಾಡು, ಮಾಡಿದ್ದನು ಇದರ ಧಾತು ಮಾಡು, ಮಾಡುವನು ಇದರ ಧಾತು ಮಾಡು, ಮಾಡಲಿ ಇದರ ಧಾತು ಮಾಡು. ಈ ಎಲ್ಲಾ ಕ್ರಿಯಾಪದಗಳಿಗೆ ಮೂಲ ಪದ ಮಾಡು, ಇದು ಧಾತು ಪದ. ತಿನ್ನುತ್ತಾನೆ ಇದರ ಧಾತು ತಿನ್ನು, ಹೋಗುತ್ತಾನೆ ಇದರ ಧಾತು ಹೋಗು, ಬರುತ್ತಾನೆ ಇದರ ಧಾತು ಬರು, ನಿಲ್ಲುವರು ಇದರ ಧಾತು ನಿಲ್ಲು. ಧಾತುವಿನ ಪ್ರಕಾರಗಳು: ಮೂಲಧಾತು, ಸಾಧಿತ ಧಾತು. ಮೂಲಧಾತು ಎಂದರೇನು? ಸ್ವತಂತ್ರವಾದ ಧಾತುಗಳಿಗೆ ಮೂಲಧಾತು ಎನ್ನುತ್ತಾರೆ. ಉದಾಹರಣೆ, ಮಾಡು, ಹೋಗು, ಬರು, ನಿಲ್ಲು, ನೋಡು, ಏಳು, ಬದುಕು, ಮುಗಿ, ಒತ್ತು, ಎತ್ತು, ಸುತ್ತು, ಕುಣಿ, ಕಾಣು, ಪಡೆ, ಹರಡು, ಹಚ್ಚು, ಅಂಜು, ಉಜ್ಜು ಇತ್ಯಾದಿ. ಸ್ವ ಸಾಧಿತ ಧಾತು ಎಂದರೇನು? ಪ್ರತ್ಯಯಗಳನ್ನು ಸೇರಿಸಿ ಪಡೆಯುವ ಧಾತುಗಳಿಗೆ ಸಾಧಿತ ಧಾತು ಎನ್ನುತ್ತಾರೆ. ಕನ್ನಡ ನಾಮ ಪ್ರಕೃತಿ, ಸಂಸ್ಕೃತ ನಾಮ ಪ್ರಕೃತಿ ಮತ್ತು ಅನುಕರಣವ್ಯಯ ಪದಗಳ ಮುಂದೆ ಪ್ರೇರಣಾರ್ಥಕ ಪ್ರತ್ಯಯ ಈಸು ಸೇರಿದಾಗ ಸಾಧಿತ ಧಾತು ಉಂಟಾಗುತ್ತವೆ. ಉದಾಹರಣೆ, ನಾಮ ಪ್ರಕೃತಿ ಕನ್ನಡ. ಉದಾಹರಣೆ ಕನ್ನಡ. ಪ್ರೇರಣಾರ್ಥಕ ಪ್ರತ್ಯಯ ಈಸು, ಧಾತು ಕನ್ನಡಿಸು, ಕ್ರಿಯಾಪದ ಕನ್ನಡಿಸಿದ್ದನು. ನಾಮ ಪ್ರಕೃತಿ ಕನ್ನಡ. ಉದಾಹರಣೆ ಅಬ್ಬರ. ಪ್ರೇರಣಾರ್ಥಕ ಪ್ರತ್ಯಯ ಈಸು, ಧಾತು ಅಬ್ಬರಿಸು, ಕ್ರಿಯಾಪದ ಅಬ್ಬರಿಸುವನು. ನಾಮಪ್ರಕೃತಿ ಸಂಸ್ಕೃತ. ಉದಾಹರಣೆ ದುಃಖ. ಪ್ರೇರಣಾರ್ಥಕ ಪ್ರತ್ಯಯ ಈಸು, ಧಾತು ದುಃಖಿಸು, ಕ್ರಿಯಾಪದ ದುಃಖಿಸುತ್ತಾನೆ. ನಾಮಪ್ರಕೃತಿ ಸಂಸ್ಕೃತ. ಉದಾಹರಣೆ ಪ್ರಯತ್ನ. ಪ್ರೇರಣಾರ್ಥಕ ಪ್ರತ್ಯಯ ಈಸು, ಧಾತು ಪ್ರಯತ್ನಿಸು, ಕ್ರಿಯಾಪದ ಪ್ರಯತ್ನಿಸುತ್ತಾನೆ. ನಾಮಪ್ರಕೃತಿ ಅನುಕರಣವ್ಯಯ. ಉದಾಹರಣೆ ಧಗಧಗ. ಪ್ರೇರಣಾರ್ಥಕ ಪ್ರತ್ಯಯ ಈಸು, ಧಾತು ಧಗಧಗಿಸು, ಕ್ರಿಯಾಪದ ಧಗಧಗಿಸುತ್ತಾನೆ.
ನಾಮ ಪ್ರಕೃತಿ ಅನುಕರಣವೇಯ. ಉದಾಹರಣೆ ಪ್ರಕೃತಿ ಅನುಕರಣವೇಯ. ಉದಾಹರಣೆ ಥಳಥಳ ಪ್ರೇರಣಾರ್ಥಕ ಪ್ರತ್ಯಯ ಈಸು ಧಾತು ಥಳಥಳಿಸು ಕ್ರಿಯಾಪದ ಥಳಥಳಿಸುತ್ತಾನೆ. ಅಭ್ಯಾಸಕ್ಕೆ ನಿರ್ಣಯ, ಪಾಲನೆ, ಸೇವನೆ, ಪ್ರಾಲಾಪ, ಸಿದ್ಧಿ, ರಕ್ಷ ಇತ್ಯಾದಿ. ಕ್ರಿಯೆಯನ್ನಾಧರಿಸಿ ಧಾತುವಿನ ಮತ್ತೆ ಎರಡು ವಿಧ: ಸಕರ್ಮಕ, ಅಕರ್ಮಕ. ಸಕರ್ಮಕ ಎಂದರೇನು? ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಎನ್ನು ಧಾತು ಎನ್ನುತ್ತಾರೆ. ಯಾವುದೇ ವಾಕ್ಯದಲ್ಲಿ ಕರ್ಮಪದ ಬಂದರೆ ಅದು ಸಕರ್ಮಕ. ಉದಾಹರಣೆ: ದೇವರು ಲೋಕವನ್ನು ರಕ್ಷಿಸುವನು. ದೇವರು ಕರ್ತೃಪದ, ಕರ್ಮಪದ ಲೋಕವನ್ನು ರಕ್ಷಿಸುವನು ಕ್ರಿಯಾಪದ ಧಾತು ರಕ್ಷಿಸು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದ್ದರು. ಶಿಲ್ಪಿಗಳು ಕರ್ತೃಪದ, ಕರ್ಮಪದ ಗುಡಿಯನ್ನು ಕಟ್ಟಿದ್ದರು ಕ್ರಿಯಾಪದ ಧಾತು ಕಟ್ಟು. ವಿದ್ಯಾರ್ಥಿಗಳು ಪಾಠವನ್ನು ಓದಿದರು. ವಿದ್ಯಾರ್ಥಿಗಳು ಕರ್ತೃಪದ, ಪಾಠವನ್ನು ಕರ್ಮಪದ, ಓದಿದ್ದರು ಕ್ರಿಯಾಪದ ಧಾತು ಓದು. ಹುಡುಗರು ಮನೆಗೆ ಮನೆಯನ್ನು ಸೇರಿದ್ದರು. ಹುಡುಗರು ಕರ್ತೃಪದ, ಮನೆಯನ್ನು ಕರ್ಮಪದ, ಸೇರಿದ್ದರು ಕ್ರಿಯಾಪದ ಧಾತು ಸೇರು ಸೇರು. ಈ ಮೇಲಿನ ವಾಕ್ಯಗಳಲ್ಲಿ ಕರ್ಮಪದವಿದೆ, ಆದ್ದರಿಂದ ಇದು ಸಕರ್ಮಕ. ಅಕರ್ಮಕ ಎಂದರೇನು? ಕರ್ಮಪದವನ್ನು ಬಯಸದೇ ಇರುವ ಧಾತುಗಳಿಗೆ ಅಕರ್ಮಕ ಎನ್ನುತ್ತಾರೆ. ಯಾವುದೇ ವಾಕ್ಯದಲ್ಲಿ ಕರ್ಮಪದ ಬರುವುದಿಲ್ಲವೋ ಅದು ಅಕರ್ಮಕ ಧಾತು ಎನ್ನುತ್ತಾರೆ. ಉದಾಹರಣೆ: ಕೂಸು ಮಲಗಿತ್ತು. ಕೂಸು ಕರ್ತೃಪದ, ಮಲಗಿತ್ತು ಕ್ರಿಯಾಪದ, ಧಾತು ಮಲಗು. ಆಕಾಶ ಹೊಳೆಯುತ್ತದೆ. ಆಕಾಶ ಕರ್ತೃಪದ, ಹೊಳೆಯುತ್ತದೆ ಕ್ರಿಯಾಪದ, ಧಾತು ಹೊಳೆ. ರಾಮನು ಓಡಿದ್ದನು. ರಾಮನು ಕರ್ ಕರ್ತೃಪದ, ಕ್ರಿಯಾಪದ ಓಡಿದ್ದನು, ಧಾತು ಓಡು. ರಾಮನು ಬದುಕಿದ್ದನು. ರಾಮನು ಕರ್ತೃಪದ, ಕ್ರಿಯಾಪದ ಬದುಕಿದ್ದನು, ಧಾತು ಬದುಕು. ಗಿಡವು ಹುಟ್ಟಿತ್ತು. ಗಿಡವು ಕರ್ತೃಪದ, ಹುಟ್ಟಿತ್ತು ಕ್ರಿಯಾಪದ, ಧಾತು ಹುಟ್ಟು. ಮೇಲಿನ ವಾಕ್ಯಗಳಲ್ಲಿ ಕರ್ಮಪದವಿಲ್ಲ, ಆದ್ದರಿಂದ ಇದು ಅಕರ್ಮಕ. ಕ್ರಿಯಾಪದದ ಪ್ರಕಾರಗಳು. ಕ್ರಿಯಾಪದದಲ್ಲಿ ಮೂರು ವಿಧ: ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ. ವಿದ್ಯಾರ್ಥಕ ಕ್ರಿಯಾಪದ ಎಂದರೇನು? ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ವ್ಯಕ್ತಪಡಿಸುವ ಧಾತುಗಳ ಮುಂದೆ ಆಖ್ಯಾತ ಪ್ರತ್ಯಯ ಸೇರಿದಾಗ ವಿದ್ಯಾರ್ಥಕ ಕ್ರಿಯಾಪದ ಉಂಟಾಗುತ್ತವೆ. ಉದಾಹರಣೆ: ಪುರುಷ ಉತ್ತಮ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡುವೆ, ಬಹುವಚನ ಮಾಡುವ ಮಾಡೋಣ. ಪುರುಷ ಮಧ್ಯಮ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡು, ಬಹುವಚನ ಮಾಡಿರಿ ಮಾಡಿ. ಪುರುಷ ತೃತೀಯ ಲಿಂಗ ಪುಲ್ಲಿಂಗ ಏಕವಚನ ಮಾಡಲಿ, ಬಹುವಚನ ಮಾಡಲಿ. ಪುರುಷ ಪ್ರಥಮ ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡಲಿ, ಬಹುವಚನ ಮಾಡಲಿ. ಪುರುಷ ಅನ್ಯ ಲಿಂಗ ನಪುಂಸಕ ಲಿಂಗ ಏಕವಚನ ಮಾಡಲಿ, ಬಹುವಚನ ಮಾಡಲಿ ಇತ್ಯಾದಿ.
ನಿಷೇಧಾರ್ಥಕ ಕ್ರಿಯಾಪದ ಎಂದರೇನು? ನಿಷೇಧಾರ್ಥಕ ಕ್ರಿಯಾಪದ ಎಂದರೆ ಕ್ರಿಯೆಯು ನಡೆಯು ನಡೆಯಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ನಿಷೇಧಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ. ಉದಾಹರಣೆ: ಪುರುಷ ಉತ್ತಮ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡೇನು ಬಹುವಚನ ಮಾಡೇವು. ಪುರುಷ ಮಧ್ಯಮ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡೆ ಬಹುವಚನ ಮಾಡರಿ. ಪುರುಷ ತೃತೀಯ ಲಿಂಗ ಪುಲ್ಲಿಂಗ ಏಕವಚನ ಮಾಡೇನು ಬಹುವಚನ ಮಾಡರು. ಪುರುಷ ಪ್ರಥಮ ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡ ಮಾಡಳು ಬಹುವಚನ ಮಾಡರು. ಪುರುಷ ಅನ್ಯ ಲಿಂಗ ನಪುಂಸಕಲಿಂಗ ಏಕವಚನ ಮಾಡದು ಬಹುವಚನ ಮಾಡವು ಇತ್ಯಾದಿ. ನಿ ಸಂಭವನಾರ್ಥಕ ಕ್ರಿಯಾಪದ ಎಂದರೇನು? ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಸಂಭವನಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ ಉಂಟಾಗುತ್ತವೆ. ಉದಾಹರಣೆ: ಪುರುಷ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡೇನು ಬಹುವಚನ ಮಾಡೇವು. ಪುರುಷ ಮಧ್ಯಮ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡಿಯೇ ಬಹುವಚನ ಮಾಡಿರಿ. ಪುರುಷ ತೃತೀಯ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಪುಲ್ಲಿಂಗ ಏಕವಚನ ಮಾಡಿಯಾನು ಬಹುವಚನ ಮಾಡಿಯಾರು. ಪುರುಷ ಪ್ರಥಮ ಲಿಂಗ ಸ್ತ್ರೀಲಿಂಗ ಏಕವಚನ ಮಾಡಿಯಾಳು ಬಹುವಚನ ಮಾಡಿಯಾರು. ಪುರುಷ ಅನ್ಯ ಲಿಂಗ ನಪುಂಸಕಲಿಂಗ ಏಕವಚನ ಮಾಡಿತು ಬಹುವಚನ ಮಾಡಿಯಾವು ಇತ್ಯಾದಿ. ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ. ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ. ಕರ್ತರಿ ಪ್ರಯೋಗ ಎಂದರೇನು? ಕ್ರಿಯಾಪದಕ್ಕೆ ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗ ವಚನಗಳು ಬರುತ್ತವೆ. ಕರ್ತೃಪದವನ್ನು ಪ್ರಧಾನವಾಗಿ ಬಳಸಿದರೆ ಕರ್ತರಿ ಪ್ರಯೋಗ ಎನ್ನುತ್ತಾರೆ. ಉದಾಹರಣೆ: ಕವಿಯು ಕಾವ್ಯವನ್ನು ಬರೆಯುತ್ತಾರೆ. ಕೃಷ್ಣ ಕಾಳಿಂಗವನ್ನು ಮರ್ದಿಸಿದನು. ಅಣ್ ತಾಯಿಯು ಹಾಲು ಕೊಡುವಳು. ಮ ತಂದೆಯು ಮಗುವು ರಕ್ಷಿಸ್ ಮಗುವನ್ನು ರಕ್ಷಿಸುವನು. ಅಣ್ಣ ಅನ್ನವನ್ನು ಉಂಡನು. ನಾನು ಹಾಡನ್ನು ಹಾಡು ಹಾಡುತ್ತೇನೆ. ಕರ್ಮಣಿ ಪ್ರಯೋಗ ಎಂದರೇನು? ಧಾತುಗಳಿಗೆ ಅಲ್ಪಡು ಎಂಬ ಪ್ರತ್ಯಯಗಳು ಸೇರಿ ಅದಕ್ಕೆ ಕಾಲಸೂಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯಗಳಾಗುತ್ತವೆ. ಸು ಅರ್ಥ ಅರ್ಥ ಕರ್ ಕರ್ಮಪದವನ್ನು ಪ್ರಧಾನವಾಗಿ ಬಳಸಿದ್ದರೆ ಕರ್ಮಣಿ ಪ್ರಯೋಗ ಎನ್ನುತ್ತಾರೆ. ಕವಿಯಿಂದ ಕಾವ್ಯವನ್ನು ಬರೆಯಲ್ಪಡುತ್ತದೆ. ನನ್ನಿಂದ ಹಾಡನ್ನು ಹಾಡಲ್ಪಡುತ್ತದೆ. ಕೃಷ್ಣನಿಂದ ಕಾಳಿಂಗವು ಮರ್ದಿಸಿ ಮರ್ದಿಸಲ್ಪಡುವುದು ಪಟ್ಟಿತು. ಅಣ್ಣನಿಂದ ಅನ್ನವು ಉಣ್ಣಲ್ಪಟ್ಟಿತು. ತಾಯಿಯಿಂದ ಹಾಲು ಕೊಡು ಕೊಡು ಕೊಡಲ್ಪಡುವುದು. ತಂದೆಯಿಂದ ತಾ ಮಗುವನ್ನು ರಕ್ಷಿಸಲ್ಪಡುವುದು.